ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ದೋಸೆ ಮಸಾಲ. ತುಂಬ ಸಿಂಪಲ್ಲಾಗಿ ಎಲ್ಲರೂ ಸುಲಭವಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ, ಪಾಸ್ ಮಾಡಬೇಡ್ರಿ. ಬರೀ ಒಂದು ನಾಲ್ಕು ನಿಮಿಷದ ವಿಡಿಯೋ ಐತ್ರಿ, ಫುಲ್ ವಿಡಿಯೋನ ನೋಡಿರಿ. ಪಾಸ್ ಮಾಡ್ದೆ ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿ ನೀವು ಕೂಡ ಇದನ್ನು ರೆಡಿ ಮಾಡ್ಕೋಬೋದು ಆರಾಮಾಗಿ. ಇದು ದೋಸೆ ಕಷ್ಟ ಎಲ್ಲ ರೀ. ಬಿಸಿ ಬಿಸಿ ಒಂದು ಅನ್ನ ಒಂದು ಮಾಡ್ಕೊಂಬಿಟ್ರೆ, ಒಂದು ಚಮಚೆ ತುಪ್ಪ ಹಾಕ್ಕೊಂಡಿದ್ದು ಒಂದು ಚಮಚೆ ಈ ಮಸಾಲೆ ಹಾಕ್ಕೊಂಡು ತಿಂದ್ರೆ ಅದ್ಭುತವಾಗಿರ್ತೈತೆ ರೀ. ರೊಟ್ಟಿ ಚಪಾತಿ ಕೂಡ ಇದನ್ನು ತಿನ್ಬೋದು. ಬರ್ರಿ ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ ಏನೇನೆಲ್ಲ ಸಾಮಗ್ರಿ ಬೇಕಂತೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಇದು ನೋಡ್ರಿ ಎರಡು ಕಪ್ಪಿನಷ್ಟ ಈರುಳ್ಳಿ ರೀ, ಸ್ವಲ್ಪ ದಪ್ಪ ದಪ್ಪ ಹೆಚ್ಕೊಂಡಿನ್ರ. ಯಾಕಂತಂದ್ರೆ ನಾವು ಮಿಕ್ಸಿ ಮಾಡ್ಕೋತೀವಲ್ರಿ, ಹಾಗಾಗಿ ಸಣ್ಣಗೆ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ರೀ. ಈ ಎರಡು ಕಪ್ಪ ಈರುಳ್ಳಿಯನ್ನು ನಾನಿಲ್ಲೇ ಮಿಕ್ಸಿ ಜಾರ್ನಾಗ ಹಾಕೊಳಕತ್ತೀನಿ ರೀ. ಇದ್ರ ಜೊತೆಗೆ ಸ್ವಲ್ಪ ನಾವು ಮಸಾಲೆ ಸಾಮಗ್ರಿಯನ್ನೇ ಆ್ಯಡ್ ಮಾಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಕಾಳು ಮೆಣಸು, ಲವಂಗ, ಚಕ್ಕ, ಮೊಗ್ಗು, ನಿಮ್ಮ ಹತ್ರ ಏನು ಮಸಾಲೆ ಸಾಮಗ್ರಿ ಐತಿ ಸ್ವಲ್ಪ ಸ್ವಲ್ಪನೇ ಹಾಕ್ರಿ. ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕ್ರಿ, ಕಲ್ಲುಪ್ಪು ಹಾಕೊಳಕತ್ತೀನಿ ರೀ. ಮತ್ತೊಂದಿಷ್ಟು ಜೀರಿಗೆ ರೀ, ಸ್ವಲ್ಪ ಸ್ವಲ್ಪ ಹುರ್ಗಡಲೆ ಅಂದ್ರೆ ರೋಸ್ಟೆಡ್ ಚೆನ್ನ, ಒಂದಿಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ನಾಲ್ಕರಿಂದ ಐದು ಬೋಟ್ ಹುಣಸೆ ಹಣ್ಣನ್ನು ನಾನಿಲ್ಲೇ ನೆನೆ ಇಟ್ಟಿದ್ದರೆ ಅದನ್ನು ಹಾಕ್ಕೊಂಡೀನಿ ರೀ. ಈಗ ನೋಡ್ರಿ ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ರೀ. ನಾವು ಈ ಮಸಾಲೆ ಮಾಡ್ಬೇಕಂದ್ರೆ ಆದಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿಂದ ಮಾಡಿರಿ, ಟೇಸ್ಟ್ ಚೆನ್ನಾಗಿರ್ತೈತೆ ರೀ, ಖಾರ ಆಗಂಗಿಲ್ಲ ರೀ, ಕಲರ್ ಕೂಡ ತುಂಬ ಚೆನ್ನಾಗಿ ಬರ್ತೈತೆ ರೀ. ನಮಗೆ ದೋಸೆ ಕೂಡ ಸಖತ್ತಾಗಿರ್ತೈತೆ ರೀ ಈ ಮಸಾಲೆ. ನೋಡ್ರಿ ಎಷ್ಟು ಚೆನ್ನಾಗಿ ನೆಂದೈತೆ ನೋಡ್ರಿ. ಈಗ ಈ ರೀತಿಯಾಗಿ ನೆನಿಬೇಕ್ರಿ ಅದು. ನಾವು ಬಿಸಿನೀರೊಳಗೆ ಒಂದು ಅರ್ಧ ತಾಸು ನೆನೆಸಿದ್ವಿ ಅಂದ್ರೆ ಹಿಂಗೆ ನೆನಿತೈತ್ರಿ. ಇಲ್ಲಾಂದ್ರೆ ನೀವು ಒಂದು ಗಂಟೆ ತಣ್ಣೀರೊಳಗೆ ನೆನೆಸಿದ್ರು ಕೂಡ ಇದೇ ರೀತಿಯಾಗಿ ನೆನಿತೈತ್ರಿ. ನೀವು ಹೆಂಗನ ಮಾಡ್ಕೋಬಹುದು. ಈಗ ನೆಂದಿರುವಂಥ ಎಲ್ಲ ನಾ ಮೆಣಸಿನ್ಕಾಯಿನ ಇದ್ರೊಳಗೆ ಹಾಕೊಳಕತ್ತೀನ್ರ. ಒಂದಿದು ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಮೆಣಸಿನ್ಕಾಯಿ ಆಗ್ಬೋದು ರೀ. ಇದು ಒಂದು ಒಂದು ಎರಡು ಮೂರು ಹಿಡಿಯಷ್ಟು ನಾನು ಕೈಯಿಂದ ತೊಗೊಂಡು ನೆನೆ ಇಟ್ಟಿದ್ದೀನಿ ರೀ. ಇದನ್ನು ಚೆನ್ನಾಗಿ ನೆಂದಿರ್ಬೇಕ್ರಿ, ಅಂದ್ರೆ ನಮ್ಮ ಚಟ್ನಿ ಚೆನ್ನಾಗಿ ನುಣ್ಣಗಾಗತ್ತೆ ರೀ. ಈಗ ಇದನ್ನು ಮುಚ್ಚಳನ ಮುಚ್ಚಿ ನುಣ್ಣಗೆ ರುಬ್ಬಿಕೊಂಡ ಬರೋಣ್ರಿ ನಾವು. ಈಗ ಇದು ರುಬ್ಕೊಂಡು ಆಯ್ತು ರೀ. ನಾವು ರುಬ್ಬಿರುವಂಥ ಈ ಖಾರ ನೋಡ್ರಿ ಈ ರೀತಿಯಾಗಿರ್ಬೇಕ್ರಿ ನಮ್ಗೆ, ಇಷ್ಟು ನುಣ್ಣಗಿರ್ಬೇಕ್ರಿ. ನಮ್ಗೆ ಅಲ್ಲಲ್ಲೇ ಒಂದು ಒಂದು ಬೀಜ ಕಾಣಕತ್ತಾವ್ರಿ, ಇರ್ಲಿ ರೀ, ಏನು ತೊಂದರೆ ಏನಿಲ್ಲ ರೀ. ಇದನ್ನು ನಾವು ಭಾಳ ದಿವಸ ಸ್ಟೋರ್ ಮಾಡಿ ಇಟ್ಕೋಬೇಕು ಮತ್ತು ನಾವು ರೊಟ್ಟಿ ಚಪಾತಿಗೆ ಅನ್ನಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೋಬೇಕು ಅಂತಂದ್ರೆ ನಾ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡೀನಿ ರೀ. ಅದಕ್ಕೋಸ್ಕರನ ಒಂದು ಪ್ಯಾನ್ ಬಿಸಿ ಮಾಡಿ ಅದ್ರೊಳಗೆ ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿ, ಒಂದು ಅರ್ಧ ಚಮಚ ಜೀರಿಗೆ ಹಾಕಿ, ಅದು ಜೀರಿಗೆ ಸ್ವಲ್ಪ ಕೆಂಪಾದ ನಂತರ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ನಾವು ಮೂರರಿಂದ ನಾಲ್ಕು ನಿಮಿಷ ಕಲರ್ ಚೇಂಜ್ ಆಗುವಂಗೆ ಚೆನ್ನಾಗಿ ಬಿಸಿ ಮಾಡ್ಬೇಕ್ರಿ. ಅಂದ್ರೆ ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೋಬೋದು. ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಬರ್ರಿ. ಈಗ ದೋಸೆಗೆ ಹೆಂಗೆ ಹಚ್ಚೋದಂತ ನೋಡೋಣ್ರಿ ನಾವು. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೀರಿ, ಅದ್ರೊಳಗೆ ಒಂದು ಸೌಟು ಹಿಟ್ಟನ್ನು ಹಾಕಿದ್ದೀರಿ. ಹಿಟ್ಟು ಹಾಕಿ ನೋಡ್ರಿ, ದೋಸೆ ತೆಳ್ಳಗೆ ಸ್ಪ್ರೆಡ್ ಮಾಡಿದ್ದೀರಿ. ಈ ದೋಸೆ ತಿಕ್ಕೋದಂತೂ ಎಲ್ಲರಿಗೂ ಗೊತ್ತೇ ಇರ್ತೈತ್ರ, ನಾ ಏನು ಸಪ್ರೇಟಾಗಿ ನಿಮಗೆ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೊತೀನಿ ರೀ. ಈಗ ಇದು ಸ್ವಲ್ಪ ಮ್ಯಾಲಿಂದ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ತುಂಬ ಸ್ವಲ್ಪ ಎಣ್ಣೆ ಹಾಕಿದೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟು ಮಸಾಲ ಹಾಕ್ಕೊಂಡ್ರಿ. ನಾವೀಗ ಮಸಾಲೆ ಏನು ರೆಡಿ ಮಾಡ್ಕೊಂಡ್ವಲ್ರಿ, ಆ ಮಸಾಲ ಹಾಕಿ ನೀಟಾಗಿ ದೋಸೆ ತುಂಬ ನಾವು ಹಿಂಗೆ ಸ್ಪ್ರೆಡ್ ಮಾಡಿಬಿಡ್ಬೇಕು ನೋಡ್ರಿ. ಎಷ್ಟು ಜಾಗ ಬಿಡ್ಲಾರ್ದಂಗೆ ನೀಟಾಗಿ ಇದನ್ನು ನಾವು ಅಪ್ಲೈ ಮಾಡಿದ್ವಿ ಅಂತಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ದೋಸೆ ಮಸಾಲ ರೆಡಿ ಆಯ್ತು ರೀ ನಮಗೆ. ಇದು ಮಸಾಲ ಇತ್ತು ಅಂದ್ರೆ ನಮಗೆ ಮಸಾಲ ದೋಸೆ ಸೂಪರ್ ಟೇಸ್ಟ್ ಕೊಡ್ತೈತೆ ರೀ. ನಾವು ಹಂಗೆ ದೋಸೆ ತಿನ್ನೋಕ್ಕಿಂತ ಈ ರೀತಿಯಾಗಿ ನಾವು ಈ ಮಸಾಲೆ ಮಾಡ್ಕೊಂಡು ದೋಸೆ ತಿಂದು ನೋಡ್ರಿ ನೀವು, ಆಹಾ ಅದ್ಭುತವಾಗಿರ್ತೈತೆ ರೀ ದೋಸೆ. ನಾವು ಮಸಾಲ ದೋಸೆ ಮಾಡಿದ್ವಿ ಅಂದ್ರೆ ನೋಡ್ರಿ, ಆಲೂ ಭಾಜಿ ಮತ್ತು ಕಾಯಿ ಚಟ್ನಿ ಅದು ಫಿಕ್ಸ್ ರೀ. ಅದು ಅದು ಪರ್ಫೆಕ್ಟ್ ಕಾಂಬಿನೇಷನ್ ರೀ ಮಸಾಲ ದೋಸೆಗೆ. ಆ ಎರಡೂ ಪರ್ಫೆಕ್ಟ್ ಕಾಂಬಿನೇಷನ್ ಜೊತೆಗೆ ಇದೊಂದು ಮಸಾಲ ನಾವು ಅಪ್ಲೈ ಮಾಡಿ ತಿಂತಾ ಇದ್ರೆ ಆಹಾಹಾ ಏನು ರುಚಿ ಅಂತೀರಿ, ಅದ್ಭುತವಾಗಿರ್ತೈತ್ರ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಒಂದ ದೋಸೆ ತಿನ್ನೋರು ನಾಲ್ಕು ನಾಲ್ಕು ದೋಸೆ ತಿಂತಾರೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.